Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ಶನಿವಾರ, ನಮ್ಮ ಮನೆಯಲ್ಲಿ ನಾನ್ ವೆಜ್ ತಿನ್ನೋದಿಲ್ಲ, ಹಾಗಾಗಿ ಇವತ್ತು ತರಕಾರಿ ಮಾಡಬೇಕು. ತರಕಾರಿ ಕುಯ್ಕೊಂಡು ಬಂದಿರೋದು ಏನೂ ಇರಲಿಲ್ಲ, ಹಾಗಾಗಿ ಇವತ್ತು ಬಸಳೆ ಉಂಟು ನೋಡಿ, ಅದು ಚೆನ್ನಾಗಿ ಹಮ್ಮಿಕೊಂಡಿದೆ. ಚಪ್ಪರದ ಬಸಳೆ ಹೇಳ್ತಾರಲ್ಲ ಹಾಗೆ ಹಮ್ಮಿಕೊಂಡಿದೆ, ಚೆನ್ನಾಗಿ ಆಗಿದೆ ಈ ಬಸಳೆ. ಈ ಬಸಳೆ ಹಿಂದೆ ಒಂದು ಸ್ಟೋರಿ ಇದೆ ಗೊತ್ತಾ? ಇದು ಈ ವರ್ಷ ನಟ್ಟಿರೋದಲ್ಲ, ಕಳೆದ ಮಳೆಗಾಲ ಟೈಮಲ್ಲಿ ಇಲ್ಲಿ ನಟ್ಟಿರೋದು. ಇಲ್ಲೊಂದು ಸೌದೆ ಕೂಡಲಿಕ್ಕೆ ಒಂದು ಮಾಡ್ ಥರ ಮಾಡಿದ್ವಿ ನಾವು, ಅದರಲ್ಲಿ ನಟ್ಟಿರೋದು. ಬಸಳೆ ನಡುವಾಗಲೇ ಅದು ಏನು ಚೆನ್ನಾಗಿರಲಿಲ್ಲ, ಅಂದರೆ ದೊಂಕು ಟೈಪ್ ಇರುತ್ತೆ ನೋಡಿ, ಆ ಥರದ್ದು ಇದ್ದಿದ್ದು. ಅದು ನಟ್ವಿ. ನಟ್ಟಾದಮೇಲೆ ಕಳೆದ ಸಲ ಮಳೆಗಾಲ, ಅಂದರೆ ಮಳೆಗಾಲದಲ್ಲಿ ಮಳೆಯೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆಗಿತ್ತು ನೋಡಿ, ಹಾಗಾಗಿ ನಟ್ಟಿರೋ ಬಸಳೆ ಸಹ ಅದೆಲ್ಲ ಕೊಳೆತೋಗಿತ್ತು, ಒಂದು ಸ್ವಲ್ಪನೂ ಸಹ ಚಿಗುರಲಿಲ್ಲ. ಮಳೆಗಾಲ ಎಲ್ಲ ಮುಗಿದ ನಂತರ ಬೇಸಿಗೆಗಾಲ ಟೈಮಲ್ಲಿ ಅಮ್ಮ ಏನು ಮಾಡಿದ್ಲು, ಅದಕ್ಕೆ ಸ್ವಲ್ಪ ಮಣ್ಣೆಲ್ಲ ತೆಗೆದು ಗೊಬ್ಬರ ಎಲ್ಲ ಹಾಕಿ ನೀರು ಹಾಕ್ತಾಯಿದ್ಲು. ಅದು ಇವಾಗ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ, ನೀವು ನೋಡ್ತಾ ಇರ್ಬೋದು. ಒಂದೊಂದು ಬಸಳೆ ಎಲೆಯೆಲ್ಲ ಎಷ್ಟು ಎಷ್ಟು ಅಗಲಾಗಿದೆ ಅಂದರೆ, ಒಂದೊಂದು ಗೆಸ್ಸಿ ಇರುತ್ತೆ ನೋಡಿ, ಎಷ್ಟು ಅಗಲಾಗಿದೆ, ಅಷ್ಟು ಚೆನ್ನಾಗಿ ಆಗಿದೆ ಮತ್ತು ಅಷ್ಟು ಹಸಿರಾಗಿ ಆಗಿದೆ. ಈ ಮಾಡಿ ಹಮ್ಮಿಕೊಂಡಿರೋದು ಇನ್ನೇನು ತೆಗಿಬೇಕು ನಾವು, ಅಂದರೆ ಇದು ಸೌದೆ ಕೂಡಲಿಕ್ಕೆ ಬೇಕಾಗಿರೋದ್ರಿಂದ ಈ ಮಾಡೆಲ್ಲ ಹೋಗಿದೆ, ಮತ್ತು ಪುನಃ ಮಾಡು ಮಾಡಬೇಕು. ಹಾಗಾಗಿ ಬಸಳೆ ಹೇಗೂ ಪೂರ್ತಿ ತೆಗಿಬೇಕು. ಮತ್ತು ಇವಾಗಲೇ ಸುಮ್ಮನೆ ಒಂದೇ ಸಲ ತೆಗೆದು ವೇಸ್ಟ್ ಮಾಡೋ ಬದಲು ಇವಾಗ ಇವತ್ತು ಸಾರು ಮಾಡೋಣ ಅಂತ. ಇವತ್ತು ಒಂದೇ ದಿನದಲ್ಲಿ ಖಾಲಿ ಆಗಲ್ಲ, ಹೀಗೆ ಒಂದೊಂದು ದಿನ ಅಂತ ಮಾಡಿ ಪೂರ್ತಿ ಚಪ್ಪರ ಖಾಲಿ ಮಾಡಬೇಕು. ನಮ್ಮನೇಲಂತೂ ಬಸಳೆ ಕೊಯ್ಲಿಕ್ಕೆ ಇವಾಗ ಪಾತ್ರೆಗೆ ಏನು ತೊಗೊಂಡು ಹೋಗೋದಿಲ್ಲ, ಮೊದಲಿಂದಲೂ ಹಾಗೆ ಗಿರ್ಸೆ ತೊಗೊಂಡು ಹೋಗೋದು, ಹಿಂದಿನ ಕಾಲದಿಂದಲೂ ಹಾಗೆ ಅಲ್ಲ, ಗಿರ್ಸೆಗೆ ತರಕಾರಿ ಏನು ಕೊಯ್ಬೇಕಾದ್ರೂ ಗಿರ್ಸೆ ತೊಗೊಂಡೋಗಿ ಕೊಯ್ಕೊಂಡು ಬರೋದು. ಹಾಗೆ ಅದೇ ಒಂದು ಅಭ್ಯಾಸ ಆಗಿಬಿಟ್ಟಿದೆ ನನಗೂ ಸಹ. ಮೊದಲು ಚಿಕ್ಕ ವಯಸ್ಸಲ್ಲಿರಬೇಕಾದ್ರೆ ಅಜ್ಜಿ ಸಹ ಹಾಗೆ ತರಕಾರಿ ಕೊಯ್ಲಿಕ್ಕೆ ಕರ್ಕೊಂಡು ಹೋಗುವಾಗ ಗಿರ್ಸಿ ತೊಗೊಂಡು ಬನ್ನಿ ಅಂತ ಹೇಳ್ತಾ ಇದ್ಲು. ಅದೇ ಅಭ್ಯಾಸ ಆಗಿ ಹೇಗೆ ಗಿರ್ಸಿ ತೊಗೊಂಡು ಬಂದೆ ಇವತ್ತು. ಮತ್ತು ಬಸಳೆ ಎಲೆ ಎಲ್ಲ ಕೊಯ್ಯುವಾಗ ಅದು ಕೈಲಿ ಹಿಡ್ಕೊಳ್ಳಿಕ್ಕೆ ಆಗಲ್ಲ, ಉದುರಿ ಹೋಗ್ತದೆ. ಮತ್ತು ಇದು ಮೇಲ್ಗಡೆ ಇರೋದ್ರಿಂದ ಹತ್ತಿ ಕೊಯ್ಬೇಕು. ಬೇಸಿಗೆಗಾಲದ ಟೈಮಲ್ಲಿ ಯಾರೂ ಸಹ ಮಾಡಿ ಹಂಸೋದಿಲ್ಲ ಬಸಳೆಯನ್ನು ಗದ್ದೆ ಬಯಲಲ್ಲಿ ಅಥವಾ ಈಗ ತೋಟದಲ್ಲಿ ಎಲ್ಲಾದರೂ ನಡ್ತಾರೆ. ಮಳೆಗಾಲ ಬಂದಾಗ ಮಾತ್ರ ಈ ಥರ ಮಾಡಿಗೆ ಹಂಸ್ತಾರೆ. ಅಂದರೆ ಬುಡದಲ್ಲಿ ನೀರು ನಿಂತ್ಕೋಬಾರ್ದು, ಹೊಂಡ ಏನು ಇರಬಾರ್ದು, ಹಾಗಾಗಿ ಈ ರೀತಿ ಮಾಡಿಗೆ ಹಂಸ್ತಾರೆ. ಬಸಳೆ ನೀಕೋದಿಲ್ಲ ನನಗೆ, ಅಂದರೆ ಮೇಲ್ಗಡೆ ಉಂಟು ನೋಡಿ, ಅದು ನಾನು ಅಷ್ಟು ಹೈಟ್ ಇಲ್ಲ ಮತ್ತು ಮಾಡು ಅಷ್ಟು ಹೈಟಲ್ಲಿದೆ. ದಡಿ ನೋಡ್ತಾ ಇರ್ಬೋದು ನೀವು, ಎಷ್ಟು ದಪ್ಪವಾಗಿದೆ ನೋಡಿ, ಎಷ್ಟು ಇದು ಸಾರು ಮಾಡಿದರೆ ದಡಿ ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ಮತ್ತು ಎಲೆ ನೋಡಿ, ಅಂದರೆ ಇದಕ್ಕೆ ಯಾವುದೇ ರೀತಿ ಅಂಗಡಿಯಲ್ಲಿ ಸಿಗುತ್ತೆ ನೋಡಿ ಸುಫಲ ವೀರ್ಯ, ಅದು ಯಾವುದೇ ರೀತಿ ಯಾವುದೇ ಇದು ಹಾಕಲಿಲ್ಲ, ಕೊಟ್ಟಿಗೆ ಗೊಬ್ಬರ ಮತ್ತು ಸಗಣಿ ಎಲ್ಲ ಬರುತ್ತೆ ನೋಡಿ, ಅದನ್ನು ಹಾಕಿ ಮಾಡಿರೋದು. ಮತ್ತು ಬಸಳೆಗೆ ಮೇಯ್ನ್ ಏನಂತಂದರೆ, ನಾವು ಮೀನು ಕಟ್ ಮಾಡ್ತೀವಿ ನೋಡಿ, ಆ ಮೀನು ಕಟ್ ಮಾಡಿದ ನೀರೆಲ್ಲ ತೊಳೆದು ಹಾಕಿದರೆ ಅದು ಬಸಳೆ ತುಂಬ ಚೆನ್ನಾಗಿ ಆಗುತ್ತೆ. ಈ ಬಸಳೆನೂ ಹಾಗೆ ಇಷ್ಟು ಚೆನ್ನಾಗಿ ಆಗಲಿಕ್ಕೆ ಕಾರಣವೇ ಅದು. ನಮ್ಮದು ಬೈಲಲ್ಲಿ ಒಂದು ಬಸಳೆ ನಟ್ಟಿದ್ವಿ, ಅದು ಇಷ್ಟು ಚೆನ್ನಾಗಿ ಆಗಲಿಲ್ಲ, ಅದೊಂಥರ ಕೆಂಪಾಗಿದೆ. ಮತ್ತು ಎಲೆನೂ ಸಹ ಹಾಗೆ ಇಷ್ಟು ಗ್ರೀನಾಗಿ ಬರಲಿಲ್ಲ.
ದಂಟು ಸಹ ಹಾಗೆ ಇಷ್ಟು ದಪ್ಪವಾಗಿ ಬರಲಿಲ್ಲ, ಒಂದು ಸ್ವಲ್ಪ ಚೀಂಕ್ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಆಗಿದೆ. ಆದರೆ ಈ ಬಸಳೆ ಮಾತ್ರ ಇಷ್ಟು ಚೆನ್ನಾಗಿ ಆಗಿದೆ. ಯಾಕಂತಂದರೆ ಇದು ಮೀನು ಯಾವಾಗಲೂ ತಂದರೂ ಸಹ ಹಾಗೆ ಅಮ್ಮ ಇದ್ರ ಬುಡದಲ್ಲಿ ಕೊಚ್ಚಿ ಆ ನೀರಿನ ಇದು ಬಸಳೆ ಬುಡಕ್ಕೆ ಹಾಕ್ತಾಳೆ. ಹಾಗಾಗಿ ಈ ಬಸಳೆ ಇಷ್ಟು ಚೆನ್ನಾಗಿ ಆಗಿದೆ. ಇದು ಕೆಳಗಡೆ ನನಗೆ ನೀಕ್ಲಿಲ್ಲ ಕೊಯ್ಲಿಕ್ಕೆ, ಮತ್ತು ಕುರ್ಚಿ ತಂದು ಇಟ್ಕೊಂಡು ಕುರ್ಚಿ ಮೇಲೆ ನಿಂತ್ಕೊಂಡು ಕೊಯ್ದೆ. ಇದು ನೋಡಿ ಚೆನ್ನಾಗಿ ಹಮ್ಮಿಕೊಂಡಿದೆ, ಮೇಲ್ಗಡೆ ಎಲ್ಲ ಹೋಗಿದೆ. ಆ ಮಾಡು ಶೀಟ್ ಮಾಡು ಉಂಟು ನೋಡಿ, ಅದರ ಅಡಿಗೆ ಸಹ ಹೋಗಿದೆ. ಆ ಕಡೆ ಇರೋದೆಲ್ಲ ನೀಕೋದಿಲ್ಲ. ಇವತ್ತು ಬಸಳೆ ಕೊಯ್ಲಿಕ್ಕೆ ನನಗೆ ಒಂದು ಕುರ್ಚಿ, ಒಂದು ಕೋಲು ಎಲ್ಲ ಸಹಾಯ ಬೇಕಾಯಿತು ಆ ಬಸಳೆಯನ್ನು ಕೊಯ್ಕೊಂಡು ಬರಲಿಕ್ಕೆ. ಇದು ಬಸಳೆ ಕವಲು ಒಡೆದು ನೋಡ್ತಾ ಇರ್ಬೋದು ನೀವು. ಒಂದೇ ಬಸಳೆ ಕೊಡಿಯಲ್ಲಿ ಎಷ್ಟೊಂದು ಕವಲು ಒಡೆದಿದೆ ಅಂದರೆ ಆ ಕಡೆ ಈ ಕಡೆ ಎಲ್ಲ ಒಡೆದಿದೆ, ತುಂಬ ಕವಲು ಒಡೆದಿದೆ. ಮಾರ್ಕೆಟಿಂದ ಅಂಗಡಿಯಿಂದ ತರಬೇಕಾದ್ರೆ ಒಂದು 3 ದಂಟು ಇರುತ್ತೆ ನೋಡಿ, ಆ 3 ದಂಟಿಗೆ 70 ರೂಪಾಯಿ ಹಾಗೆ ಇರ್ತಿತ್ತು. ಆದರೆ ಇಷ್ಟು ಚೆನ್ನಾಗಿರೋ ಬಸಳೆ ಸಿಗೋದಿಲ್ಲ ಮಾರ್ಕೆಟಲ್ಲಿ. ಸಪೂರ್ ಸಪೂರ್ ಕೊಡಿ ಉಂಟು ನೋಡಿ, ಆ ಥರ ಇರುತ್ತೆ. ಮತ್ತು ಅದು ತಂದಿಟ್ಟಿರೋದು ಫ್ರೆಶ್ ಆಗಿ ಇದ್ದರೆ ಎಲೆ ಎಲ್ಲ ಚೆನ್ನಾಗಿರುತ್ತೆ. ಮತ್ತು ತಂದು ಅವರು ಅಂಗಡಿಗೆ ಹಾಕಿ ಒಂದು 2-3 ದಿನ ಆದರೆ ಎಲೆ ಸಹ ಸಿಕ್ಕೋದಿಲ್ಲ ಸಾಂಬಾರು ಮಾಡಲಿಕ್ಕೆ. ಇವಾಗ ಒಂದು ಕೊಯ್ದೆ ನೋಡಿ, ಅದರ ಕವಲು ನೋಡಿ ಎಷ್ಟೊಂದು ಹಮ್ಮಿಕೊಂಡಿದೆ. ಅದು ಬಿಡ್ಬೋದಿತ್ತು, ಅಂದರೆ ಬಿಟ್ಟರು ಮತ್ತೆ ಚೆನ್ನಾಗಿ ಆಗುತ್ತೆ. ಆದರೆ ನಾನು ಇಲ್ಲಿ ಮಾಡೆಲ್ಲ ತೆಗಿಬೇಕಲ್ಲ, ಹಾಗಾಗಿ ಕೊಯ್ದೆ ನಾನು ಅದನ್ನು. ಬಸಳೆಗುಂಟು ನೋಡಿ, ಒಣಕಟ್ಟಿ ಚಟ್ಲಿ ಬರುತ್ತೆ ನೋಡಿ, ಆ ಚಟ್ಲಿ ಹಾಕಿ ಮಾಡಿದರೆ ಸಖತ್ತಾಗಿರುತ್ತೆ, ಒಂಥರ ಗೌಲ್ ಗೌಲಾಗಿರುತ್ತೆ, ಬಸಳೆ ಚೆನ್ನಾಗಿ ಆಗುತ್ತೆ. ಮತ್ತು ಬೆಲ್ಲ ಸಹ ಹಾಕಿ ಬಸಳೆ ಸಾಂಬಾರು ಮಾಡ್ತಾರೆ. ಮತ್ತು ಇದು ಬರುತ್ತೆ ನೋಡಿ, ಒಂದು ಮೋಳೆ ಬರುತ್ತೆ ನೋಡಿ, ಮೋಳೆ ಸಹ ಹಾಗೆ ಹಾಕಿ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಇವಾಗಂತೂ ಮೋಳಿ ಸಿಗೋದೇ ಅಪರೂಪ ಬಿಡಿ. ಅಂದರೆ ಮೊದಲೆಲ್ಲ ಮೋಳಿ ನಮ್ಮ ಕಡೆ ಎಲ್ಲ ಮಾರಲಿಕ್ಕೆ ಬರ್ತಾಯಿದ್ರು ಸೇರು ಲೆಕ್ಕದಲ್ಲಿ, ಒಂದು ಸೇರಿಗೆ 10 ರೂಪಾಯಿ 20 ರೂಪಾಯಿ ಹಾಗೆ ಮಾರಲಿಕ್ಕೆ ಬರ್ತಾಯಿದ್ರು. ಮತ್ತು ಒಣಕಟ್ಟಿಗೆ ಮೀನು ಬರುತ್ತೆ ನೋಡಿ, ಅದನ್ನು ಸಹ ಸುಟ್ಟು ಹುಸಿದು ಬಸಳೆ ಸಾಂಬಾರಿಗೆ ಹಾಕಿ ಮಾಡ್ತಾರೆ, ಒಳ್ಳೆ ರುಚಿಯಾಗಿರುತ್ತೆ, ಗೌಲ್ ಗೌಲಾಗಿರುತ್ತೆ. ಇವಾಗ ಬಸಳೆ ನೋಡಿ, ನಾನು ಒಂದು 3 ದಂಟು ತಗೊಂಡೆ, ಅದನ್ನೇ ಈ ಥರ ರೌಂಡ್ ಶೇಪಲ್ಲಿ ಸುತ್ತಿ ಮಾರ್ಕೆಟಿಗೆ ಮಾರ್ತಾರೆ ಒಂದು 70 ರೂಪಾಯಿಗೆ. ನಾನಿಲ್ಲಿ ತಗೊಂಡು ಬಂದೆ, ಇದನ್ನು ಕಟ್ ಮಾಡಲಿಕ್ಕೆ ಉಂಟು. ಮತ್ತು ಇವಾಗ ಬಸಳೆ ಸೊಪ್ಪು ಉಂಟು ನೋಡಿ. ಇವಾಗ ನಾವು ದಡಿಯಿಂದ ಸೊಪ್ಪನ್ನು ತೆಗೆಯುವಾಗಲೇ ಅದನ್ನು ನೋಡ್ಕೊಂಡು ತೆಗಿಬೇಕು. ಅಂದರೆ ಕೆಲವೊಂದರಲ್ಲಿ ಹುಳ ಎಲ್ಲ ಇರುತ್ತೆ, ಮತ್ತು ಕೆಲವೊಂದರಲ್ಲಿ ಹುಳ ಎಲ್ಲ ಗೂಡು ಕಟ್ಟಿರುತ್ತೆ. ಇವಾಗ ಶಾಲೆ ಎಲ್ಲ ಬರುತ್ತೆ ನೋಡಿ, ಈ ಬಸಳೆ ಸೊಪ್ಪಲ್ಲೆಲ್ಲ ಜಾಸ್ತಿಯಾಗಿ ಇರುತ್ತೆ. ಅದನ್ನು ಇವಾಗ ದಂಟನ್ನು ಇದು ತೆಗೆಯುವಾಗಲೇ ಕ್ಲೀನ್ ಮಾಡಿ ನೋಡಿಕೊಂಡ್ರೆ ಮತ್ತೆ ಪಟ ಪಟ ಕಟ್ ಮಾಡ್ತಾ ಇರ್ಬೋದು ಸೊಪ್ಪನ್ನೆಲ್ಲ. ನನಗಂತೂ ಇವತ್ತು ಬಸಳೆ ನೋಡಿ ತುಂಬ ಖುಷಿ ಆಯಿತು. ಈ ಥರದ ಬಸಳೆ ತಿಂದೇ ಎಷ್ಟೋ ಟೈಮ್ ಆಯಿತು. ಅಂದರೆ ಇಷ್ಟು ಚೆನ್ನಾಗಿರೋ ಬಸಳೆನ. ಮತ್ತು ಇನ್ನೊಂದು ಕಡೆ ಬೈಲಲ್ಲಿ ನಟ್ಟಿರೋದು ಮಾಡಿದ್ವಿ ಫಸ್ಟೆಲ್ಲ ಸಾಂಬಾರು, ಆದರೆ ಇಷ್ಟೊಂದು ಚೆನ್ನಾಗಿರಲಿಲ್ಲ ಆ ಬಸಳೆ.
ಇವತ್ತು ಶನಿವಾರ ಅಲ್ಲ, ನಾನ್ ವೆಜ್ ತಿನ್ನೋದಿಲ್ಲ. ಇಲ್ಲಾಂದರೆ ಇದು ಬಸಳೆ ಸಾರಿಗೆ ಒಣಕಟ್ಟೆ ಅಥವಾ ಒಣ ಚಟ್ಲಿ ಏನಾದರೂ ಹಾಕಿ ಮಾಡ್ತಾ ಇದ್ದೆ. ಇವತ್ತು ಬೆಲ್ಲ ಹಾಕಿ ಮಾಡುವ ಅಂತ ಬಸಳೆ ಸಾಂಬಾರಿಗೆ. ನನಗಂತೂ ಇಷ್ಟ. ನನಗೆ ಬಸಳೆ ಸಾಂಬಾರು ಯಾವ ರೀತಿ ಮಾಡಿದರೂ ಇಷ್ಟ, ಬೆಲ್ಲ ಹಾಕಿದರೂ ಇಷ್ಟ, ಒಣಕಟ್ಟಿ ಹಾಕಿ ಮಾಡಿದರೂ ಇಷ್ಟ, ಮೋಳೆ ಹಾಕಿ ಮಾಡಿದ್ರಂತೂ ಮತ್ತೂ ರುಚಿಯಾಗಿರುತ್ತೆ. ಇವತ್ತು ಶನಿವಾರ, ಹಾಗೆ ಬೆಲ್ಲ ಹಾಕಿ ಮಾಡುವ ಅಂತ.
ನಮ್ಮ ಮನೆಯಲ್ಲಂತೂ ಬಸಳೆನ ಹಾಗೆ ಮಾಡೋದೇ ಇಲ್ಲ, ಅದಕ್ಕೇನಾದರೂ ಒಂದು ಬೆರಕೆ ಹಾಕಿಯೇ ಮಾಡ್ತಾರೆ. ಹಾಗೆ ಮಾಡಲಿಕ್ಕೆ ಒಂದು ಅಷ್ಟೊಂದು ರುಚಿಯಾಗಿರೋದಿಲ್ಲ. ಕೆಲವರು ಇಷ್ಟಪಟ್ಟು ತಿಂತಾರೆ, ಆದರೆ ಕೆಲವರಿಗೆ ಇಷ್ಟ ಆಗಲ್ಲ, ಸಪ್ಪೆ ಸಪ್ಪೆ ಅನಿಸುತ್ತೆ. ಅದಕ್ಕೇನಾದರೂ ಒಂದು ಮಿಕ್ಸ್ ಮಾಡಿ ಮಾಡಿದರೆ ತುಂಬ ರುಚಿಯಾಗಿರುತ್ತೆ.
ಮತ್ತು ಬೇರೆ ಸೊಪ್ಪಿಗಿಂತ ಎಲ್ಲ ನನಗೆ ಬಸಳೆ ಸೊಪ್ಪು ಅಂದರೆ ತುಂಬ ಇಷ್ಟ ನನಗೆ. ಮತ್ತು ಇವಾಗ ನಾನೇನಾದರೂ ವಾರ ಏನಾದರೂ ಮಾಡುವಾಗ ಮನೆಯಲ್ಲಿ ಏನಾದರೂ ಅವರು ನಾನ್ ವೆಜ್ ತಿಂತಾರೆ, ನಾನು ತಿನ್ನೋದಿಲ್ಲ. ಆವಾಗೆಲ್ಲ ಬಸಳೆ ಸೊಪ್ಪು ಕೊಯ್ಕೊಂಡು ಬಂದು ಒಂದು ಪಟ್ಟಂತ ಒಂದು 5 ನಿಮಿಷದಲ್ಲಿ ಒಂದು ಬಾಜಿ ಅಥವಾ ಸುಕ್ಕ ಏನಾದರೂ ಮಾಡ್ಕೋಬೋದು, ಬೇಗ ಆಗ್ತದೆ. ಸೊಪ್ಪು ಮತ್ತು ದಂಟನ್ನೆಲ್ಲ ಕಟ್ ಮಾಡಿ ಆಯಿತು. ಸೊಪ್ಪು ಸಪ್ರೇಟ್ ಮತ್ತು ದಂಟು ಸಪ್ರೇಟ್, ಯಾಕಂದರೆ ದಂಟು ಬೇಯಲಿಕ್ಕೆ ತುಂಬ ಹೊತ್ತು ಬೇಕು. ಅದು ಸ್ವಲ್ಪ ಬೇಯಿಸ್ಕೊಂಡು ಆದಮೇಲೆ ಅದನ್ನು ಆದ ನಂತರ ಬಸಳೆ ಸೊಪ್ಪು ಹಾಕಬೇಕು. ಮತ್ತು ಸೊಪ್ಪು ಮತ್ತು ದಂಟು ಎರಡನ್ನು ಒಟ್ಟಿಗೆ ಹಾಕಿದರೆ ಬಸಳೆ ಸೊಪ್ಪೆಲ್ಲ ಕರಗಿ ಹೋಗುತ್ತೆ, ದಡಿ ಮಾತ್ರ ಇರುತ್ತೆ. ಅದನ್ನು ಚೆನ್ನಾಗಿ ತೊಳೆದು ಸೊಪ್ಪನ್ನು ಹಾಗೆ ಚೆನ್ನಾಗಿ ತೊಳ್ಕೊಬೇಕು. ಸೊಪ್ಪು ದಂಟು ಎರಡನ್ನು ಫಸ್ಟ್ ದಂಟನ್ನು ತೊಳೆದು ನಾನು ಬೇಯಲಿಕ್ಕೆ ಇಡ್ತೆ. ಇವಾಗಷ್ಟೇ ಜಸ್ಟ್ ಅನ್ನ ಆಯಿತು. ನಮ್ಮ ಕಡೆ ಎಲ್ಲ ಕುಚ್ಚಲಕ್ಕಿ ಅನ್ನ ಊಟ ಮಾಡೋದ್ರಿಂದ ಅದು ಬೇಯಲಿಕ್ಕೆ ತುಂಬ ಹೊತ್ತು ಬೇಕಾಗ್ತದೆ. ಇವಾಗ ನಮ್ಮದು ಬೆಳಗ್ಗೆ ತಿಂಡಿ ಆದ ನಂತರ ಅದೇ ಕೆಲಸ ನಮ್ಮದು, ಒಲೆಗೆ ಬೆಂಕಿ ಮಾಡಿ ಅನ್ನಕ್ಕೆ ಇಡೋದು. ಅದು ಒಂದು 10-11 ಗಂಟೆ ಹಾಗೆ ಅನ್ನ ಬೇಯುತ್ತೆ. ಅದಾದ ನಂತರ ಸಾಂಬಾರು ಏನಾದರೂ ಮಾಡೋದು. ಸೊಪ್ಪನ್ನು ಒಂದು ಪಾತ್ರಕ್ಕೆ ಹಾಕಿ ಇಟ್ಟೆ. ಬೆಂದ ನಂತರ ಇದನ್ನು ತೊಳೆದು ಹಾಕು. ಮತ್ತು ಫಸ್ಟ್ ಇದಕ್ಕೆ ಸೊಪ್ಪಿಗೆ ನೀರು ಹಾಕಿ ಅಥವಾ ತೊಳೆದು ಇಟ್ಟರೆ ಒಂದು ಸ್ವಲ್ಪ ನೋಳಿ ನೋಳಿ ಆಗ್ತದೆ. ಸೊಪ್ಪು ನೋಳಿ ನೋಳಿ ಇರೋದ್ರಿಂದ ನೋಳಿ ನೋಳಿ ಆಗ್ತದೆ. ಹಾಗಾಗಿ ಒಂದು ಕಡೆ ಇಟ್ಟೆ ಸೈಡಲ್ಲಿ, ಅದು ಬೆಂದ ನಂತರ ತೊಳೆದು ಹಾಕುವ ಅಂತ. ಕಾಯಿ ಸುಲಿಯೋದೇ ಒಂದು ರಗಳೆ, ಅಂದರೆ ದೊಡ್ಡ ದೊಡ್ಡ ಕಾಯಿ ಆದರೆ ಪಟ ಪಟ ಅಂತ ಸುಲ್ಕೊಂಡು ಹೋಗ್ಬೋದು. ಇದು ಚಿಕ್ಕ ಚಿಕ್ಕ ಕಾಯಿ, ಮತ್ತು ಇದು ಅಂದರೆ ಸಮ ಒಣದಿದೆ, ಸಿಪ್ಪೆ ಸಹ ಬಿಡುವುದಿಲ್ಲ. ಕಾಯಿ ಸುಲಿಲಿಕ್ಕೆ ಒಂದು ಕಷ್ಟ ಇದು. ಮೊದಲೆಲ್ಲ ನಮ್ಮ ಮನೆಯಲ್ಲಿ ಕಾಯಿ ಸುಲ್ದಾ ಇಡ್ತಿದ್ರು, ಒಂದು 20-30 ಕಾಯಿ ಹಾಗೆ ಒಂದೇ ಸಲ ಸುಲ್ದು ಬಿಡ್ತಾಯಿದ್ರು. ಅದು ನಮಗೆ ಪಲ್ಯಕ್ಕೆ ಬೇಕಾದಾಗ ಒಟ್ಟು ನಾವು ಒಡ್ಕೋತಾ ಇದ್ವಿ. ಆದರೆ ಇವಾಗ ಹಾಗಲ್ಲ, ಯಾವಾಗ ಪಲ್ಯಕ್ಕೆ ಬೇಕೋ ಆವಾಗ ಒಂದೊಂದೇ ಸುಲ್ಕೊಂಡು ಹೋಗೋದು, ಡೈಲಿ ಡೈಲಿ ಸುಲಿಯೋದು. ಮತ್ತು ಈ ಕಾಯಿ ಸುಲಿಯೋ ಜಾಕು ಸಹ ಹಾಗೆ ಮೊನ್ನೆ ಅಷ್ಟೇ ಹೊಸ್ತು ತಗೊಂಡು ಬಂದಿರೋದು ನಾನೊಂದು 600 ರೂಪಾಯಿ ಹಾಗೆ. ಮೊದಲೆಲ್ಲ 200-300 ರೂಪಾಯಿಗೆಲ್ಲ ಸಿಗ್ತಾಯಿತ್ತು, ಇವಾಗ ನೋಡಿ 600 ರೂಪಾಯಿ ಆಗಿದೆ. ಮೊನ್ನೆ ಅಷ್ಟೇ ಹೊಸ್ತು ತಗೊಂಡು ಬಂದಿರೋದು, ತುಂಬ ಚೆನ್ನಾಗಿದೆ ಅದು. ಕಾಯಿ ಸುಲಿಲಿಕ್ಕೆ ಬೇಗ ಆಗ್ತದೆ ಮತ್ತು ಒಳ್ಳೆ ಚೆನ್ನಾಗಿದೆ. ನಮ್ಮ ಮನೆಯಲ್ಲಿ ಒಂದು ಹೊತ್ತು ಸಾಂಬಾರು ಮಾಡೋದಿಲ್ಲ, ಒಂದು ಸಲ ಸಾಂಬಾರು ಮಾಡಿದರೆ ಮಧ್ಯಾಹ್ನ ಮತ್ತು ರಾತ್ರಿ 2 ಹೊತ್ತಿಗೆ ಒಟ್ಟು ಮಾಡಿಬಿಡ್ತೇವೆ. ಮತ್ತು ಪದೇ ಜಾಸ್ತಿ ಏನು ಜನ ಇಲ್ಲ, ನಾವು 5 ಜನ ಇರೋದ್ರಿಂದ ಮತ್ತು ಪದೇ ಪದೇ ಏನು ಸಾಂಬಾರು ಮಾಡೋದಿಲ್ಲ. ಒಂದೇ ಸಲ ಡೈರೆಕ್ಟಾಗಿ ಮಾಡಿ ಮಧ್ಯಾಹ್ನ ಮಾಡಿ ಇಟ್ಟರೆ ರಾತ್ರಿಗೆ ಆಗ್ತದೆ, ಇಲ್ಲ ರಾತ್ರಿ ಮಾಡಿ ಇಟ್ಟರೆ ನಾಳೆ ಮಧ್ಯಾಹ್ನ ತನಕ ಬರುತ್ತೆ ಆ ರೀತಿ. ಇಲ್ಲಿ ಮಸಾಲೆ ಏನೆಲ್ಲ ಹಾಕ್ತಾಯಿದ್ದೇನೆ ನಾನು ಅಂದರೆ ಒಂದು 2 ಕಾಯಿ, 1.5 ಕಾಯಿ ಅಷ್ಟು ಹಾಕಿದ್ದೇನೆ. ಮತ್ತು ಮೆಣಸು,
ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಮೆಂತ್ಯ, ಹಾಗೆ ಸ್ವಲ್ಪ ಅರಿಶಿಣ ಪುಡಿ. ನಾನು ಹಾಕ್ತಾ ಇರೋದು ಇಷ್ಟು ಮಸಾಲ. ಕೆಲವರು ಬೇರೆ ಬೇರೆ ಹಾಕ್ತಾರೆ, ಅಂದರೆ ಅವ್ರವ್ರ ಟೇಸ್ಟಿಗೆ ತಕ್ಕಂತೆ. ನಾನು ಹಾಕಿರೋದು ಇಷ್ಟೇ ಸಾಂಬಾರು. ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಕಡಿಲಿಕ್ಕೆ ಹಾಕಿದ್ದೇನೆ. ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಬಸಳೆಯನ್ನು ಒಲೆಯಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೆ. ಗ್ಯಾಸಲ್ಲಿ ತುಂಬ ಹೊತ್ತು ಬೇಕಾಗ್ತದೆ. ಕುಕ್ಕರಲ್ಲಿ ವಿಸಿಲ್ ಹಾಕ್ಬೋದು, ಆದರೆ ಅಷ್ಟೊಂದು ಟೇಸ್ಟ್ ನಾವು ಒಲೆಯಲ್ಲಿ ಮಾಡಿದಷ್ಟು ಟೇಸ್ಟ್ ಬರಲ್ಲ. ಹಾಗಾಗಿ ಒಲೆಯಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೆ. ಇವಾಗ ದಡಿ ಬೆಂದು ಬಂತು. ಇವಾಗ ಅಂದರೆ ಬಸಳೆ ಸೊಪ್ಪೆಲ್ಲ ಬೇಯಬೇಕಲ್ಲ, ಇಷ್ಟು ಬೆಂದರೆ ಸಾಕು. ಇವಾಗ ಬಸಳೆ ಸೊಪ್ಪು ಹಾಕಿ ಮತ್ತು ಬೆಲ್ಲ ಮತ್ತು ಉಪ್ಪು ಹಾಕಿ ಇನ್ನೊಂದು 2 ನಿಮಿಷ ಬೇಯಿಸಿ ಆಮೇಲೆ ಕಡ್ದಿರುವಂಥ ಸಾಂಬಾರು ಹಾಕಿ ಕುದಿಸಿದರೆ ಆಯಿತು, ಬಸಳೆ ಸಾಂಬಾರು ರೆಡಿ. ನನಗಂತೂ ಎಷ್ಟು ಬೇಗ ಊಟ ಮಾಡುವ ಅನಿಸಿ ಹೋಗಿತ್ತು, ಅಷ್ಟು ಕಾಯ್ತಾ ಇದ್ದೆ ನಾನು ಊಟ ಮಾಡಲಿಕ್ಕೆ. ನನಗಂತೂ ಇಷ್ಟ, ಅಷ್ಟಿಷ್ಟ ಬಸಳೆ ಸಾಂಬಾರು. ಒಬ್ಬೊಬ್ಬರಿಗೆ ಒಂದೊಂದು ಟೇಸ್ಟ್ ಇರುತ್ತೆ ನೋಡಿ, ಒಬ್ಬೊಬ್ರಿಗೆ ಒಂದೊಂದು ನಾನ್ ವೆಜ್ ಮಾಡಿದರೆ ಇಷ್ಟ, ಹಾಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ತರಕಾರಿಯಲ್ಲಿ ಕೆಲವರಿಗೆ ಒಂದೊಂದು ರೀತಿ ಸ್ಪೆಷಲ್ ಇರುತ್ತೆ. ಹಾಗಾಗಿ ನನಗೆ ಬಸಳೆ ಅಂದರೆ ತುಂಬ ಇಷ್ಟ. ಇದು ನಮ್ಮ ಮನೆಯಲ್ಲಿ ದಡಿ ಯಾರೂ ಹೆಚ್ಚಾಗಿ ತಿನ್ನಲ್ಲ, ಸಾಂಬಾರು ಮತ್ತು ಸೊಪ್ಪು ಹಾಕಿ ಖಾಲಿ ಮಾಡ್ತಾರೆ. ದಡಿ ಖಾಲಿ ಮಾಡೋದೇ ಪೂರ್ತಿ ನಾನು. ನೆಕ್ಸ್ಟ್ ಡೇಗಿದ್ದರೂ ಸಹ ನಾನು ಇಟ್ಕೊಂಡು ತಿಂತೇನೆ, ನಂಗೆ ಅಷ್ಟು ಇಷ್ಟ ಬಸಳೆ ಅಂದರೆ. ಎಲ್ಲ ಹಾಕಿ ಆಯಿತು. ಇವಾಗ ಕುದಿ ಬಂತು, ಸಾಕು ಇಷ್ಟು ಕುದ್ರೆ ಇನ್ನು ಇಳಿಸಿಡೋದು. ಊಟ ಮಾಡೋದ್ರೊಳಗೆ ತಣ್ಣದಿರ್ತದೆ. ಇವಾಗ 12 ಗಂಟೆ ಹಾಗೆ ಆಯಿತು. ಅನ್ನ ಸಾಂಬಾರು, ಅನ್ನ ಆವಾಗಲೇ ಆಯಿತು, ಸಾಂಬಾರಂತೂ ರೆಡಿ ಆಯಿತು. ನಾನು ಸ್ವಲ್ಪ ನೀರು ಟೈಪಲ್ಲಿ ಮಾಡಿದೆ, ಜಾಸ್ತಿ ದಪ್ಪ ಬೇಡ ಅಂತ ನೀರು ಟೈಪಲ್ಲಿ ಮಾಡಿದೆ. ದಪ್ಪ ಬೇಕಾದರೆ ಒಂದು ಸ್ವಲ್ಪ ಕಮ್ಮಿ ನೀರು ಹಾಕಿ ಕುದಿಸ್ಕೋಬೋದು. ಊಟ ರೆಡಿ. ಕುಚ್ಚಲಕ್ಕಿ ಅನ್ನದ ಜೊತೆ ಬಸಳೆ ಸಾಂಬಾರು. ಬಸಳೆ ನಂದು ಸಾಂಬಾರಿಗಿಂತ ದಡಿ ನೋಡ್ತಾ ಇರ್ಬೋದು, ಬಟ್ಲು ತುಂಬ ದಡಿ ಇದೆ. ಅಷ್ಟಿಷ್ಟ ನನಗೆ ದಡಿ ಅಂದರೆ. ದಡಿನೂ ಹಾಗೆ, ಇದು ಸಪೂರ ಸಪೂರ ದಡಿ ಅಲ್ಲ, ಬರೀ ಮಾಂಸನೇ ತುಂಬಿಕೊಂಡಿದೆ ದಡಿಯಲ್ಲಿ, ಅಷ್ಟು ಚೆನ್ನಾಗಿದೆ ದಡಿ ಅಂತೂ. ಹಾಗೆ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.